ಬೇಸಿಗೆಯಲ್ಲಿ ಆಗುವಂಥ ಆರೋಗ್ಯ ಸಮಸ್ಯೆಯ ರೋಗ ಲಕ್ಷಣಗಳನ್ನು ಎಲ್ಲರೂ ಮನೆಯಲ್ಲಿ ತಿಳ್ಕೊಂಡಿರಬೇಕು. ಔಷಧಿಗಳಿಂದ ಕೂಡ ಡಿಹೈಡ್ರೇಷನ್ ಆಗಲಿಕ್ಕೆ ಸಾಧ್ಯತೆ ಇರ್ತದೆ, ಎಸ್ಪೆಷಲಿ ಹಾರ್ಟ್ ತೊಂದರೆಗೆ. ಬೇಸಿಗೆಯಲ್ಲಿ ತುಂಬ ಪ್ರಮುಖವಾದಂತಹ ಆರೋಗ್ಯದ ಸಮಸ್ಯೆ ಅಂದರೆ ನಿರ್ಜಲೀಕರಣ, ಡಿಹೈಡ್ರೇಷನ್ ಅಂತ ನಾವು ಹೇಳ್ತೇವೆ. ಸೊ ಸಾಮಾನ್ಯ ಯಾವಾಗ ಈ ತಾಪಮಾನ ಜಾಸ್ತಿ ಆಗ್ತದೆ, ನಮ್ಮೆಲ್ಲರ ದೇಹದಲ್ಲಿ ಒಂದು ಆಟೋಮ್ಯಾಟಿಕ್ ಆಗಿ ಒಂದು ಫಿಸಿಯೋಲಾಜಿಕಲಿ ಒಂದು ಥರ್ಮೋಸ್ಟ್ಯಾಟ್ ಇರ್ತದೆ ನಮ್ಮ ದೇಹದ ಟೆಂಪ್ರೇಚರ್ನು ರೆಗ್ಯುಲೇಟ್ ಮಾಡಲಿಕ್ಕೆ. ಆದರೆ ಯಾವಾಗ ತಾಪಮಾನ ತುಂಬ ಜಾಸ್ತಿಯಾಗಿ, ತುಂಬ ಬೆವರಾಗಿ, ತುಂಬ ಡಿಹೈಡ್ರೇಷನ್ ಆಗ್ತದೆ, ಈ ಆಟೋಮ್ಯಾಟಿಕಲ್ ಆಗಿ ತನ್ನ ದೇಹವನ್ನು ಟೆಂಪ್ರೇಚರ್ನು ಸೆಟ್ ಮಾಡಿಕೊಳ್ಳುವಂತಹ ಒಂದು ಪ್ರಕ್ರಿಯೆ ಏನಿದೆ ಅದರಲ್ಲಿ ವೈಫಲ್ಯತೆ ಆಗ್ತದೆ. ಸೊ ಅದರಲ್ಲಿ ವೈಫಲ್ಯತೆ ಆದಾಗ ಏನಾಗ್ತದೆ, ಆಮೇಲೆ ದೇಹ ಟೆಂಪರೇಚರ್ ರೆಗ್ಯುಲೇಟಿಂಗ್ ಮೆಕ್ಯಾನಿಸಮ್ ಮೇಲೆ ಇದನ್ನು ಕಳ್ಕೊಳ್ತದೆ. ಸೊ ಇದಕ್ಕೆ ಪ್ರಮುಖವಾದ ಕಾರಣ ಫಸ್ಟು ಹೈ ಟೆಂಪ್ರೇಚರು, ತದನಂತರ ಆಗುವಂತಹ ನಿರ್ಜಲೀಕರಣ. ನಿರ್ಜಲೀಕರಣ ಆದ ಮೇಲೆ ದೇಹದಲ್ಲಿ ವಿವಿಧ ದ್ರವ್ಯಗಳು, ಅಂದರೆ ನಾವು ಎಲೆಕ್ಟ್ರೋಲೈಟ್ಸ್ ಅಂತ ಕರಿತೇವೆ, ಸೋಡಿಯಂ ಅಂಶ ಇರ್ಬೋದು, ಪೊಟ್ಯಾಷಿಯಂ ಅಂಶ ಇರ್ಬೋದು, ಅದೇ ರೀತಿಯಲ್ಲಿ ಇನ್ನು ಇದೇ ಥರ ಸಣ್ಣ ಪುಟ್ಟ ದ್ರವ್ಯಗಳು ನಮ್ಮ ದೇಹದಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ನಡೆಸ್ತೇವೆ ದಿನನಿತ್ಯದ ಕಾರ್ಯಾಚರಣೆಯಲ್ಲಿ. ಅದರಲ್ಲಿ ಏರುಪೇರುಗಳಾಗಿ ತುಂಬ ಜನರು ಒಂದೊಂದು ಸಲ ಮೂರ್ಛೆ ತಪ್ಪಿ ಬರ್ತಾರೆ ಆಸ್ಪತ್ರೆಗೆ, ಅಥವಾ ಯಾವುದೇ ರೀತಿಯ ಒಂದು ರೆಸ್ಪಾನ್ಸ್ ಮಾಡದೆ ಇರುವಂತಹ ಒಂದು ಮಂಪರು ಪರಿಸ್ಥಿತಿಯಲ್ಲಿ ಬರ್ತಾರೆ. ಇದರಲ್ಲಿ ಬಹುಶಃ ಏನು ತನ್ನ ತೊಂದರೆಯನ್ನು ಹೇಳ್ಕೊಳ್ಳಿಕ್ಕೆ ಆಗುವಂಥ ವಯಸ್ಸಿನಲ್ಲಿರುವವರು ಬಹುಶಃ ಈ ಸಣ್ಣ ಪುಟ್ಟ ಏರುಪೇರುಗಳನ್ನು ಬೇಗ ಪತ್ತೆ ಹಚ್ಕೊಳ್ತಾರೆ. ಆದರೆ ಈ ವಲ್ನರೇಬಲ್ ಪಾಪ್ಯುಲೇಷನ್ ಅವರು, ಅಂದರೆ ಈ ಚಿಕ್ಕ ಮಕ್ಕಳಿರ್ಬೋದು ಅಥವಾ ಹಿರಿಯ ನಾಗರಿಕರಿರ್ಬೋದು, ಇವರಿಗೆ ಏನಾಗ್ತದೆ ಅಂದರೆ ಇವರಲ್ಲಿ ಇರುವಂತಹ ಕೆಲವೊಂದು ಫಿಸಿಯೋಲಾಜಿಕಲ್ ಚೇಂಜಸ್ಗಳಿಂದ ಆ ತೊಂದರೆಗಳನ್ನು ಬೇಗ ಕಂಡುಹಿಡಿಯುವಂಥ ಲಕ್ಷಣಗಳು ಅಥವಾ ಚಿಹ್ನೆಗಳು ಅದರ ಬಗ್ಗೆ ಅವರಿಗೆ ಅರಿವಿರುವುದಿಲ್ಲ. ಹಾಗಾಗಿ ಇವರು ಒಂದೊಂದು ಸಲ ಎಲ್ಲ ತೊಂದರೆ ಜಾಸ್ತಿ ಆದ ಮೇಲೆ ಆಸ್ಪತ್ರೆಗೆ ಬರುವಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ಇದರಲ್ಲಿ ನಾವು ಒಂದು ಎರಡು ಮೂರು ವಿಚಾರಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಏನಪ್ಪ ಅಂತಂದರೆ, ಈ ನಿರ್ಜಲೀಕರಣದ್ದು ಅಥವಾ ಬೇಸಿಗೆಯಲ್ಲಿ ಆಗುವಂಥ ಆರೋಗ್ಯ ಸಮಸ್ಯೆಯ ರೋಗ ಲಕ್ಷಣಗಳನ್ನು ಎಲ್ಲರೂ ಮನೆಯಲ್ಲಿ ತಿಳ್ಕೊಂಡಿರಬೇಕು. ಅಂದರೆ ಇಂತಹ ಲಕ್ಷಣಗಳು ಎಲ್ಲಿಯಾದರೂ ಕಂಡು ಬಂತು, ಮಕ್ಕಳಲ್ಲಿ ಇಂಥ ಲಕ್ಷಣ ಕಂಡು ಬಂತು, ಇದನ್ನು ಅತಿ ಶೀಘ್ರದಲ್ಲಿ ಪತ್ತೆ ಹಚ್ಚಿ ನಾವು ಅದಕ್ಕೆ ಅಟ್ಲೀಸ್ಟ್ ಏನೊಂದು ಪ್ರಥಮ ಚಿಕಿತ್ಸೆ ಮಾಡಬೇಕು, ಆಮೇಲೆ ಹತ್ತಿರದ ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗಬೇಕು, ಅದರ ಬಗ್ಗೆ ಒಂದು ಸ್ಮಾಲ್ ಬ್ಲೂ ಪ್ರಿಂಟ್ ನಮ್ಮ ಹತ್ರ ರೆಡಿ ಇರಬೇಕು. ಅದು ಮನೆಯ ಮಟ್ಟದಲ್ಲಿರ್ಬೋದು ಅಥವಾ ಕಮ್ಯುನಿಟಿ ಲೆವೆಲ್ನಲ್ಲಿರ್ಬೋದು. ಈಗ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ತುಂಬ ಜನ ಫ್ಲ್ಯಾಟ್ಸ್ಗಳಲ್ಲಿ, ಅಪಾರ್ಟ್ಮೆಂಟ್ಗಳ ಅಸೋಸಿಯೇಷನ್ ಲೆವೆಲ್ನಲ್ಲಿರ್ಬೋದು. ಒಂದು ಈ ಥರ ಡಿಹೈಡ್ರೇಷನ್ ಎದುರು ಆದಾಗ ನಾವು ಏನು ಮಾಡಬೇಕು ಅನ್ನೋಂಥ ಒಂದು ಒಂದು ಬ್ಲೂ ಪ್ರಿಂಟನ್ನು ಅವ್ರು ರೆಡಿ ಮಾಡ್ಕೊಳ್ಬೇಕು.
ಅಟ್ the same time ಏನು ತುಂಬ ಜನ ವಾಲಂಟಿಯರ್ಸ್ ಇರ್ತಾರೆ, ಯುವಕರಿರ್ತಾರೆ. ಅವರು ಇಂತಹ ಪರಿಸ್ಥಿತಿ ತನ್ನ ನೇಬರ್ಹುಡ್ನಲ್ಲಿ ಕಂಡು ಬಂದಾಗ, ತನ್ನ ಸುತ್ತಮುತ್ತಲಿನಲ್ಲಿ ಕಂಡು ಕಂಡು ಬಂದಾಗ ಯಾವ ರೀತಿಯಲ್ಲಿ ಇದಕ್ಕೆ ಪ್ರತಿಕ್ರಿಯಿಸಬೇಕು, ಯಾವ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಆರ್ಗನೈಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ಬೋದು, ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಳ್ಬೇಕು. ಸೊ ಯಾರಿಗೆ ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಬಿಸಿಲು ಜಾಸ್ತಿ ಆಗುವ ಮುಂಚೆ ತನ್ನ ಕೆಲಸ ಮುಗಿಸ್ಲಿಕ್ಕೆ ಸಾಧ್ಯತೆ ಉಂಟು, ಲೈಕ್ ಸೇ ಬೆಳಿಗ್ಗೆ ಒಂದು ಹತ್ತು ಗಂಟೆಯ ಮುಂಚೆ ತನ್ನ ಆದಷ್ಟು ಕೆಲಸವನ್ನು ಮುಗಿಸೋದು, ಮತ್ತು ಆಮೇಲೆ ಸಾಯಂಕಾಲ ಒಂದು ನಾಲ್ಕು ಗಂಟೆ ನಂತರ, ಸೊ ಬಿಸಿಲಿನ ತಾಪ ಕಡಿಮೆ ಆದ ನಂತರ ಮಾಡಿಕೊಳ್ಳುವಂಥದ್ದು ಇರ್ಬೋದು, ಈ ಥರ ಮಾಡ್ಕೊಳ್ಬೋದು. ಬಟ್ ಈ ಅನಿವಾರ್ಯ ಕಾರಣಗಳಿಗೆ ಈ ಪೀಕ್ ಅವರ್ಸ್ನಲ್ಲಿ ಬಿಸಿಲಿನಲ್ಲಿ ನಿಂತ್ಕೊಂಡು ಏನು ಕಾರ್ಯನಿರ್ವಹಣೆ ಮಾಡ್ತಾರೆ ಅವರು ಸಾಕಷ್ಟು ಗಮನವನ್ನು ತಗೊಳ್ಬೇಕು. ಹೇಗೆ ನಾವು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು ಅಂತಂದರೆ, ಪ್ರಪ್ರಥಮವಾಗಿ ನಾವು ತೆಗೆದುಕೊಳ್ಳುವಂತಹ ನೀರಿನ ಅಂಶ. ಅಫ್ಕೋರ್ಸ್ ಇದರಲ್ಲಿ ನಾವು ಎಲ್ಲರಿಗೂ ಒಂದೇ ಜನರಲೈಸ್ಡ್ ರೂಲ್ಸ್ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಹೇಳ್ತಾ ಇರೋದು ಒಬ್ಬರಿಗೆ ಕಿಡ್ನಿ, ಹಾರ್ಟ್ ಎಲ್ಲ ಸರಿ ಇದೆ ಪ್ರಿಸ್ಯೂಮ್ ಮಾಡ್ಕೊಂಡಿರೋರು, ಅವರು ಕನಿಷ್ಠ ಒಂದು ಎರಡೂವರೆಯಿಂದ ಮೂರು ಲೀಟ್ರ್ವರೆಗೂ ನೀರು ತಗೊಳ್ಬೇಕು. ಮತ್ತು ಡಿಪೆಂಡಿಂಗ್ ಆನ್ ಸಪೋಸ್ ಏನಾದರೂ ತುಂಬ ಜಾಸ್ತಿ ಬೆವತ್ತು ಹೋಯ್ತಂದರೆ ಅದಕ್ಕೆ ತಕ್ಕಂಥ ನೀರನ್ನು ತಗೊಳ್ಬೇಕು. ಇನ್ನು ಹಲವಾರು ತೊಂದರೆ ಇದ್ದವರು, ಸಪೋಸ್ ಈಗ ಯಾರಿಗೋ ಹಾರ್ಟ್ ತೊಂದರೆ ಇದೆ, ಈಗ ಯಾರಿಗೋ ಕಿಡ್ನಿ ತೊಂದರೆ ಇದೆ, ಅವರು ಈ ಬೇಸಿಗೆ ಕಾಲದಲ್ಲಿ ಒಂದು ಸ್ವಯಂ ಪ್ರೇರಿತವಾಗಿ ತಮ್ಮ ರೆಗ್ಯುಲರ್ಲಿ ಅವರು ಯಾವ ಡಾಕ್ಟ್ರಿಗೆ ತೋರಿಸ್ತಾರೆ ಅವರಿಗೆ ಹೋಗಿ ಭೇಟಿಯಾಗಿ, ಯಾಕೆಂದರೆ ಕೆಲವೊಂದು ಔಷಧಿಗಳಿಂದ ಕೂಡ ಡಿಹೈಡ್ರೇಷನ್ ಆಗಲಿಕ್ಕೆ ಸಾಧ್ಯತೆ ಇರ್ತದೆ, ಎಸ್ಪೆಷಲಿ ಹಾರ್ಟ್ ತೊಂದರೆಗೆ, ಮತ್ತು ನಾವು ಏನು ಈ ಡಯಾಬಿಟೀಸಿಗೆ ಉಪಯೋಗಿಸುವಂಥ ಕೆಲವೊಂದು ಮಾತ್ರೆಗಳು, ಕಿಡ್ನಿ ಸಮಸ್ಯೆಯಲ್ಲಿ ಉಪಯೋಗಿಸುವಂಥ ಕೆಲವು ಮಾತ್ರೆಗಳು, ಅದರಲ್ಲಿ ಕೂಡ ಸಾಕಷ್ಟು ಡಿಹೈಡ್ರೇಷನ್ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಅದು ಈ ವಾತಾವರಣದಲ್ಲಿ ಆಗುವ ಬದಲಾವಣೆಗಳಿಗೆ ಸೇರಿಕೊಂಡು ಅತಿ ಹೆಚ್ಚಿನ ನಿರ್ಜಲೀಕರಣ ಮಾಡಲಿಕ್ಕೂ ಸಾಧ್ಯತೆ ಇರ್ತದೆ. ಸೊ ಈ ಸಮ್ಮರ್ ಸೀಸನ್ ಅಂದರೆ ಬೇಸಿಗೆ ಸ್ಟಾರ್ಟ್ ಆಗುವ ಮುಂಚೆ ವೈದ್ಯರನ್ನ ಭೇಟಿಯಾಗಿ ಅವರ ಔಷಧಿಗಳಲ್ಲಿ ಏನಾದರೂ ವ್ಯತ್ಯಾಸಗಳು ಮಾಡ್ಕೊಳ್ಬೇಕಾ, ಅಥವಾ ಔಷಧಿಯಲ್ಲಿ ಆಲ್ರೆಡಿ ಇದ್ದವರು ಈ ಸಮ್ಮರ್ ಸೀಸನ್ ಸ್ಟಾರ್ಟ್ ಆದ ಮೇಲೆ ಅವ್ರಿಗೇನಾದರೂ ಸುಸ್ತು, ತುಂಬ ಒಂಥರ ಆಲಸ್ಯ ಆಗುವಂಥದ್ದು, ನಾಡಿ ಮಿಡಿತ ಜಾಸ್ತಿ ಆಗುವಂಥದ್ದು, ಅಥವಾ ಒಂಥರ ಮಂಪರು ಆದಾಗ ಆಗೋದು, ಮುಂಚೆ ಕಾಣಿಸಿಕೊಳ್ಳದಿರುವಂಥ ಹೊಸ ಲಕ್ಷಣಗಳು ಏನಾದರೂ ಕಂಡುಬಂದರೆ ಅವರು ಕೂಡ ಹೋಗಿ ಚೆಕಪ್ ಮಾಡಿಕೊಂಡು ತಮ್ಮ ಈ ಮಾತ್ರೆಗಳ ಡೋಸೇಜ್ನಲ್ಲಿ ವ್ಯತ್ಯಾಸಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ಡಾಕ್ಟ್ರ್ ಸೂಚಿಸಿದ ಪ್ರಮಾಣದಲ್ಲಿ ನೀರು ಕುಡಿಬೇಕು. ನಾರ್ಮಲ್ ಹೆಲ್ತ್ ಇರುವವರಿಗೆ ಒಂದು ರೀತಿಯ ವಾಟರ್ ಇಂಟೇಕ್ ಸಜೆಸ್ಟ್ ಮಾಡ್ತಾರೆ, ಕಾಯಿಲೆಗಳಿದ್ದವರಿಗೆ ಒಂದು ರೀತಿಯ ವಾಟರ್ ಇಂಟೇಕನ್ನು ಸಜೆಸ್ಟ್ ಮಾಡ್ತಾರೆ. ಎಲ್ಲರಿಗೆ ಒಂದೇ ರೀತಿಯ ನೀರಿನ ಅಂಶನೂ ತಗೊಳ್ಬೇಕಂತ ಇರುವುದಿಲ್ಲ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆವತ್ತು ಬಂದವರು, ಅಂದರೆ ಈ ಬೇಸಿಗೆಯಲ್ಲಿ ಹೊರಾಂಗಣದಲ್ಲಿ ತನ್ನ ಕೆಲಸವನ್ನು ಮಾಡುವಂಥವರು, ರೈತರಿರ್ಬೋದು ಅಥವಾ ಇನ್ನು ಕ್ರೀಡಾಪಟುಗಳಿರ್ಬೋದು, ಅಥವಾ ನಾವೀಗಾಗಲೇ ಡಿಸ್ಕಸ್ ಮಾಡಿದ ಹಾಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿರುವವರು ಇರ್ಬೋದು, ಅವರು ಕೇವಲ ನೀರನ್ನು ಸೇವಿಸೋ ಬದಲು ಆ, ಒಂದು ಸ್ವಲ್ಪ ಬ್ಯಾಲೆನ್ಸ್ಡ್ ಸಾಲ್ಟ್, ಅಂದರೆ ಉಪ್ಪಿನ ಅಂಶನೂ ಕೂಡ ಸ್ವಲ್ಪ ಅದರಲ್ಲಿ ಸಿಗಬೇಕು. ಸುಲಭವಾಗಿ ಹೇಳಬೇಕಂದ್ರೆ ಈಗ ನಮಗೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಈಸಿಯಾಗಿ ಸಿಗುವಂಥದ್ದು ಟೆಂಡರ್ ಕೋಕೋನಟ್ ವಾಟರ್ ಇರ್ಬೋದು. ಇಂಥದ್ದನ್ನು ಸೇವಿಸೋದ್ರಿಂದ ನೀರಿನ ಜೊತೆಗೆ ಸಾಕಷ್ಟು ಪ್ರಮಾಣದ ಅವರಿಗೆ ಬೇಕಾಗಿರುವಂತಹ ದ್ರವ್ಯಗಳು ಕೂಡ ಆ್ಯಂಡ್ ಎಲೆಕ್ಟ್ರೋಲೈಟ್ಸ್ ಕೂಡ ಒಳಗಡೆ ಅವರ ದೇಹದ ಒಳಗೆ ಆ, ಹೋಗ್ತದೆ. ಈವನ್ ಕ್ರೀಡಾಪಟುಗಳು ಕೂಡ ನಾನು ಆ, ಅವರಿಗೆ ವಿಶಿಷ್ಟವಾಗಿ ಒಂದು ಮ್, ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಆದಷ್ಟು ನಿಮ್ಮ ಪ್ರಾಕ್ಟೀಸ್ ಸೆಷನ್ಸ್ ಏನಿದೆ ಅದನ್ನು ನೀವು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಯ ಮುಂಚಿತವಾಗಿ ಮತ್ತು ಸಾಯಂಕಾಲ ಐದು, ಅಂದರೆ ಈ ಬಿಸಿಲಿನ ಶಾಖ ಕಡಿಮೆ ಇರುವಾಗ ನಿಮ್ಮ ಪ್ರಾಕ್ಟೀಸ್ ಸೆಷನ್ಸ್ ಅಂತ ಮಾಡಬೇಕು. ಸಪೋಸ್ ಅನಿವಾರ್ಯ ಕಾರಣಗಳಿಗೆ ಪುನಃ ಈ ಬಿಸಿಲು ಜಾಸ್ತಿ ಇರುವಾಗ ನಿಮ್ಮ ಆ, ಕ್ರೀಡಾ ಚಟುವಟಿಕೆಗಳಲ್ಲಿ ನೀವು ಆಮ್, ಸೇರ್ಕೊಳ್ಬೇಕಾಗಿ ಬಂತು ಅಂತಂದರೆ ಈ ನಿರ್ಜಲೀಕರಣವನ್ನು ನೀವು ಪ್ರಿವೆಂಟ್ ಮಾಡಲಿಕ್ಕೆ ಬೇಕಾದಂತಹ ಎಲ್ಲ ಎಲೆಕ್ಟ್ರೋಲೈಟ್ ಡ್ರಿಂಕ್ಸ್ ಇರ್ಬೋದು, ಅದ ನಿಮ್ಮ ಏನು ನಿಮ್ಮ ಸ್ಪೋರ್ಟ್ಸ್ ಮೆಡಿಸಿನ್ ಸ್ಪೆಷಲಿಸ್ಟ್ ಅದಕ್ಕೆ ಏನು ಸಜೆಸ್ಟ್ ಮಾಡ್ತಾರೆ ಅದನ್ನು ಸರಿಯಾಗಿ ಆ, ತೆಗೆದುಕೊಳ್ಬೇಕು.